Vijayapura ಜಿಲ್ಲೆಯಲ್ಲಿ ಹಲವು ಐತಿಹಾಸಿಕ ಸ್ಮಾರಕಗಳಿದೆ. ದಿನನಿತ್ಯ ಸಾವಿರ ಸಂಖ್ಯೆಯಲ್ಲೂ ಕೂಡ ಜನ ಆಗಮಿಸ್ತಾರೆ ಆ ಸ್ಮಾರಕಗಳನ್ನು ನೋಡೋದಕ್ಕೆ. ಬಟ್ ಆ ಒಂದು ಸ್ಮಾರಕ ನೋಡೋದಕ್ಕೆ ಹೋಗುವಂತಹ ಪ್ರವಾಸಿಗರು ಪಡಬಾರ್ದು ಕಷ್ಟ ಪಡಬೇಕಾಗಿದೆ ಅಂತೆ. ಕಾರಣ ರಸ್ತೆ ಸರಿಯಿಲ್ಲ, ಅಲ್ಲಿ ಜಸ್ಟ್ ಮುಳ್ಳು ಕಂಟಿಗಳಿರುತ್ತೆ, ಅದನ್ನ ಸರಿಸ್ತಾ ರಸ್ತೆ ಮಾರ್ಗವಾಗಿ ಹೋಗಬೇಕಾದಂತಹ ಅನಿವಾರ್ಯತೆ ಪ್ರವಾಸಿಗರಿಗೆ ಎದುರಾಗಿದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
Vijayapura ಜಿಲ್ಲೆಯಲ್ಲಿಯೇ ಘನಘೋರ ಇತಿಹಾಸವನ್ನ ಹೊಂದಿರುವ ಸಾಟ್ ಕಬರ್ ಈಗ ಸೂಕ್ತ ನಿರ್ವಹಣೆ ಇಲ್ಲದ ಹಾಳು ಕೊಂಪೆಯಾಗುತ್ತಿದೆ. ಇಲ್ಲಿರುವ ಅನೇಕ ಸಮಾಧಿಯ ಅವಶೇಷಗಳು ಮತ್ತು ಶಿಲೆಗಳು ಸದ್ಯ ನೆಲಕಚ್ಚಿದ್ದು, ಹೆಸರಿಗೊಂದು ಸಂರಕ್ಷಿತ ಸ್ಮಾರಕ ಎಂಬ ನಾಮಫಲಕ ಅಳವಡಿಸಿದ್ದನ್ನು ಹೊರತುಪಡಿಸಿದರೆ ಇನ್ನು ಯಾವ ರಕ್ಷಣೆಯೂ ಈ ಸ್ಮಾರಕಕ್ಕೆ ಇಲ್ಲವಾಗಿದೆ. satkabar ಎಂಬ ಈ ಸಂರಕ್ಷಿತ ಸ್ಮಾರಕದ ರಕ್ಷಣೆಗಾಗಿ ಕೇಂದ್ರ ಸರ್ಕಾರದ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸ್ಮಾರಕದ ಸುತ್ತಲೂ ರಕ್ಷಣಾ ಗೋಡೆಯನ್ನ ನಿರ್ಮಿಸಿದೆ. ಜೊತೆಗೆ ಕಬ್ಬಿಣದ ಗ್ರಿಲ್ಗಳನ್ನು ಹಾಕಿದೆ. ಆದರೆ ಪ್ರವಾಸಿಗರಿಗೆ ಇದರಿಂದ ಯಾವುದೇ ಅನುಕೂಲಗಳು ಮಾತ್ರ ಆಗುತ್ತಿಲ್ಲ. ಬಹುತೇಕ ಜನರಿಗೆ Vijayapura ನಗರದಲ್ಲಿಯೇ ಇರುವ ಈ satkabar ಸ್ಮಾರಕಕ್ಕೆ ತೆರಳಲು ಸಾಧ್ಯವಾಗದೆ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ವಾಪಸ್ಸಾಗುತ್ತಿದ್ದಾರೆ. ಜಿಲ್ಲಾಡಳಿತ ಮತ್ತು ಪುರಾತತ್ವ ಇಲಾಖೆಯ ನಿಷ್ಕಾಳಜಿಯಿಂದಾಗಿ satkabar ಪ್ರವಾಸಿಗರ ಸ್ಮೃತಿ ಪಟಲದಿಂದಲೂ ಕಣ್ಮರೆಯಾಗುತ್ತಾ ಸಾಗಿದೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು.
ನಾನು ಮತ್ತು ನನ್ನ ಫ್ರೆಂಡ್ಸ್ ಇಲ್ಲಿ ಅರವತ್ತು ಕಬರ್ ನೋಡಕ್ಕೆ ಬಂದಿದ್ದೀವಿ. ಇಲ್ಲಿ ಬರಾಕರ್ ನೋಡಿದ್ವಿ ರೀ, ಇಲ್ಲಿ ಈಚೆ ರೋಡ್ ರೋಡ್ ಈಚೆ ಕಡೆ ರೋಡ್ ಪರಿಸ್ಥಿತಿ ನೋಡಿದ್ರೆ ರೋಡ್ ಚಲೋ ಇಲ್ಲ. ಮತ್ತು ಈಚೆ ಕಡೆ ಎಲ್ಲ ನಮ್ದು ಹಿಸ್ಟೋರಿಕಲ್ ಮಾನ್ಯುಮೆಂಟ್ಸ್ ಅದಾವೆ. ಹಿಸ್ಟೋರಿಕಲ್ ಮಾನ್ಯುಮೆಂಟ್ಸ್ನಾಗ ನೋಡಿದರೆ ಈ ಸರ್ಕಾರ ಏನು ಕೇರ್ ತೊಗೊಂಡಿಲ್ಲ. ಫ್ರೆಂಡ್ಸ್ ಬರ್ಬೋದು ರೀ, ಲೈಕ್ ಬಾಯ್ಸ್ ಬರ್ಬೋದು, ಬಟ್ ನಾವು ಯಾವುದು ನಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೆ ಬರ್ಮಂದ್ರೆ ಯಾರು ಹೆಣ್ಮಕ್ಳು ಇದ್ರೆ ಅವ್ರಿಗೆ ಸೇಫ್ಟಿ ಇಲ್ಲ. ಫ್ಯಾಮ್ಲಿ ಬಂದು ನೋಡೋದು ಅಂದ್ರೆ ಆಗ ಆಗಲ್ಲ ರೀ ಎಲ್ಲ.
ಈ ಶಿಥಿಲ ವ್ಯವಸ್ಥೆಯ ಕಲ್ಲು ಕಟ್ಟಡದ ವಿಶಾಲವಾದ ಜಾಗದಲ್ಲಿ ಅರವತ್ಮೂರು ಮಹಿಳೆಯರ ಸಮಾಧಿಗಳನ್ನು ಹೊಂದಿರುವ ಗೋರಿಗಳ ಸಮುಚ್ಚಯವೇ satkabar ಆಗಿದ್ದು, ಸಮಾಧಿಯ ಅವಶೇಷಗಳು ಸಹ ಕಾಣೆಯಾಗುತ್ತಿವೆ. ಸಮಾಧಿಗಳ ಕೊನೆಯಲ್ಲಿ ಕಮಾನುಗಳ ಕಟ್ಟಡವಿದೆ, ಮೇಲೆ ಹತ್ತಿ ಹೋಗಲು ಮೆಟ್ಟಿಲುಗಳಿವೆ. ಇದರ ಹಿಂಬದಿಯಲ್ಲಿ ಪುರಾತನವಾದ ವಿಶಾಲ ಮತ್ತು ಬೃಹದಾಕಾರದ ಬಾವಿ ಇದೆ. ಇದರ ಸುತ್ತಲೂ ಕಟ್ಟಡ ಹಾಗೂ ಕಮಾನುಗಳಿದ್ದು ಇದೀಗ ಒಂದೊಂದಾಗಿ ನೆಲಕ್ಕೆ ಉರುಳುತ್ತಿವೆ.
ಇವತ್ತು ಆ ಸ್ಮಾರಕದ ವನ್ನು ನಾವು ನೋಡಲಿಕ್ಕೆ ಹೋಗಬೇಕಾದ್ರೆ ಅದಕ್ಕೆ ಒಂದು ಸರಿಯಾದ ರಸ್ತೆ ಇಲ್ಲ. ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾರ್ಗದರ್ಶಿ ಕೊಡ್ತಕ್ಕಂಥ ಯಾವುದೇ ನಾಮಫಲಕಗಳಿಲ್ಲ, ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ.
ಅದರ ಬಗ್ಗೆ ಯಾವುದೇ ಮಾಹಿತಿ ಕೂಡ ನಮ್ಮ Vijayapura ನಗರದಲ್ಲಿ ಇರ್ತಕ್ಕಂಥವರಿಗೆ ಇಲ್ಲ. ಅದು ಹೊರಗಿನ ಜಗತ್ತಿಗೆ ನಾವು ಪರಿಚಯ ಮಾಡಿಸಿಕೊಡ್ಬೇಕಾದ್ರೆ ಈ ಏನು ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯಲ್ಲಿ ಅದು ಇರುವುದರಿಂದ ಭಾರತದ ಪುರಾತತ್ವ ಮತ್ತು ಸರ್ವೇಕ್ಷಣಾ ಇಲಾಖೆಯವರು ಕೂಡಲೇ ಅದರಲ್ಲಿ ಇರ್ತಕ್ಕಂಥ ಅಲ್ಲಿ ಅದಕ್ಕೆ ರಸ್ತೆ ಮಾರ್ಗವನ್ನು ಮಾಡಬೇಕು ಮತ್ತು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಅದರ ಬಗ್ಗೆ ನಾಮಫಲಕಗಳನ್ನು ಅಳವಡಿಸಿಕೊಳ್ಳಬೇಕು.
ಅದೆಲ್ಲ ಏನೇ ಇರಲಿ, ಐತಿಹಾಸಿಕ ಸ್ಮಾರಕಗಳು ಹೀಗೆ ಪುರಾತತ್ವ ಇಲಾಖೆ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಶಿಥಿಲಾವಸ್ಥೆಗೆ ತಲುಪುತ್ತಿರುವುದು ಮಾತ್ರ ಇತಿಹಾಸ ಪ್ರಿಯರ ಆಕ್ರೋಶಕ್ಕೆ ಕಾರಣವಾಗುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. Deepak Shinde, guarantee news, Vijayapura.